ನಮಸ್ಕಾರ, ಸ್ವಾಗತ. ಕಲೆ ಮತ್ತು ವಿಜ್ಞಾನ ಶಾಲೆ ಗೋಪನಹಳ್ಳಿ, ಕರ್ನಾಟಕ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಸೇವೆ ಸಲ್ಲಿಸುತ್ತಿರುವ ಗೋಪನಹಳ್ಳಿ ನೌಕರರ ಸಂಘದ ಪರವಾಗಿ veerabhadraiah demaiah ವಿಜ್ಞಾನ ಪಾಠ ಸ್ವಾಗತ. ಶುಭೋದಯ ಸ್ನೇಹಿತರೆ, ಕೋವಿಡ್-19 ಕಾರಣದಿಂದಾಗಿ ಶಾಲೆಗಳು ಮತ್ತು ಕಾಲೇಜುಗಳು ಮುಚ್ಚಿದ್ದಾವೆ. ಇದರಿಂದಾಗಿ ವಿದ್ಯಾರ್ಥಿಗಳ ಶಿಕ್ಷಣ ದಿನೇ ದಿನೇ ಹದಗೆಡ್ತಾ ಇದೆ. ಇದನ್ನೆಲ್ಲ ನೋಡಿ ಗ್ರಾಮೀಣ ಮಕ್ಕಳಿಗಾಗಿ ಒಂದು ವಿಶೇಷ ಕಾರ್ಯಕ್ರಮವನ್ನು ತಯಾರು ಮಾಡಬೇಕು ಅಂತ ಕೂತ್ಕೊಂಡು ಯೋಚನೆ ಮಾಡಿದೆ. ಈ ಕೋವಿಡ್-19 ಕಾರಣದಿಂದಾಗಿ ಎಲ್ಲೂ ಹೋಗುವ ಹಾಗಿಲ್ಲ, ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಬೇಕಾಗ್ತದೆ ಮತ್ತು ಹೊರಗಡೆ ಹೆಚ್ಚು ತಿರುಗಾಡಲಿಕ್ಕೆ ಆಗ್ತಾಯಿಲ್ಲ. ಇದರಿಂದಾಗಿ ನಾನು ಒಂದು ವಿಶೇಷ ತರಗತಿಗಳನ್ನು ಮಕ್ಕಳಿಗೆ ಕೊಡ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮದಲ್ಲಿ ಶೈಕ್ಷಣಿಕ ಮಾರ್ಗಗಳಲ್ಲಿ ಯಶಸ್ಸಿನ ಗುರಿಗಳನ್ನು ಸಾಧಿಸಲು ಮತ್ತು BVSM ಕಾರ್ಯಕ್ರಮದಲ್ಲಿ ಪೂರ್ಣ ಹೃದಯದಿಂದ ಬನ್ನಿ, ಪಾಲ್ಗೊಳ್ಳಿ. ನಾನು veerabhadraiah demaiah, Gopanahalli Dyamappa ಮೇಷ್ಟ್ರ ಮಗ. ಸ್ನೇಹಿತರೆ, ವಿಜ್ಞಾನ ಪಾಠಕ್ಕೆ ನಿಮಗೆಲ್ಲ ಸ್ವಾಗತ. ನೋಡಿ, ವಿಜ್ಞಾನ ಅಂದರೆ ಏನು? ಕ್ರಮಬದ್ಧವಾಗಿ ಅಧ್ಯಯನ ಮಾಡ್ತಕ್ಕಂಥ ವಿಷಯವನ್ನು ನಾವು ವಿಜ್ಞಾನ ಅಂತ ಕರಿತೀವಿ. ವಿಜ್ಞಾನದ ಭಾಗಗಳು ರಸಾಯನಶಾಸ್ತ್ರ, ಭೌತಶಾಸ್ತ್ರ, ಜೀವಶಾಸ್ತ್ರ, ಆನಂತರ ಬೇರೆ ಬೇರೆ ಭಾಗಗಳಲ್ಲಿ ನಾವು ವಿಜ್ಞಾನವನ್ನು ಓದ್ತೇವೆ. ಸ್ನೇಹಿತರೆ, ಈ ವಿಜ್ಞಾನ ಪಾಠದಲ್ಲಿ ನಾನು ಇವತ್ತು ನಿಮಗೆ ಮೈಕ್ರೋಸ್ಕೋಪ್, ಸೂಕ್ಷ್ಮದರ್ಶಕ ಯಂತ್ರ ಏನು, ಆ ಸೂಕ್ಷ್ಮದರ್ಶಕ ಯಂತ್ರ ಯಾವ ರೀತಿ ಬೆಳೆದು ಬಂತು ಅಂತಕ್ಕಂಥ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಇವರು ರಾಬರ್ಟ್ ಹುಕ್ ಅಂತ ಹೇಳಿ, ಆಮೇಲೆ ಇವರು ನೋಡಿ, ಇವರು ಬಹಳ ವಿಶೇಷವಾಗಿ ವಿಜ್ಞಾನದಲ್ಲಿ ತಮ್ಮ ಕೆಲಸಗಳನ್ನು ಪೂರೈಸಿಕೊಂಡು ಬಂದಿರತಕ್ಕಂಥ ವ್ಯಕ್ತಿ. ನೋಡಿ, ಇವರ ಹೆಸರು ಟೀಸ್ಡೇಲ್. ಟೀಸ್ಡೇಲ್ ಅಂತಕ್ಕಂಥವರು ಸೂಕ್ಷ್ಮದರ್ಶಕದ ಅನ್ವೇಷಣೆಗೆ ತಮ್ಮ ಜೀವಿತಾವಧಿಯಲ್ಲಿ ನೂರಾರು ಉಪನ್ಯಾಸಗಳನ್ನು ನೀಡಿದ Teesdale Photographic Society, Royal Society of ಮೈಕ್ರೋಸ್ಕೋಪಿಯ ಸ್ಥಾಪಕರು, ಸದಸ್ಯರು ಆಗಿದ್ದರು ಮತ್ತು ರಾಯಲ್ ಆಸ್ಟ್ರಾನಮಿಕಲ್ ಸೊಸೈಟಿಯ ಫೆಲೋ ಆಗಿದ್ದರು. ಸೈನೋಟೈಪ್ ಫೋಟೋಗ್ರಫಿ ಸೇರಿದಂತೆ ಅವರ ಛಾಯಾಗ್ರಹಣ ಸಂಗ್ರಹದ ಒಂದು ಭಾಗ ಆಕ್ಸ್ಫರ್ಡ್ನ Museum of the History of ಸೈನ್ಸ್ನಲ್ಲಿ ಈಗಲೂ ಇಡಲಾಗಿದೆ. ಅವರು ತಮ್ಮ ವೈಜ್ಞಾನಿಕ ಸ್ನೇಹಿತರಾದ ಹೆನ್ರಿ ಪೆರಿಗಲ್ ಮತ್ತು ಜೇಮ್ಸ್ ಗ್ಲೈಷರ್ ಅವರ ಛಾಯಾಚಿತ್ರವನ್ನು ತೆಗೆದರು. ಮತ್ತು ಸೊಸೈಟಿ ಆಫ್ ಮೈಕ್ರೋಸ್ಕೋಪಿಯಾದೊಂದಿಗೆ ಅವರ ಕೆಲಸದ ಭಾಗವಾಗಿ ಅವರು ಫೀಲ್ಡ್ ನ್ಯಾಚುರಲಿಸ್ಟ್ ಆಗಿ ಮೈಕ್ರೋಸ್ಕೋಪನ್ನು ಕಂಡುಹಿಡಿದರು. ವರ್ಧನೆಯ ಪೋರ್ಟಬಲ್ ಸಾಧನ British Association for the Advancement of ಸೈನ್ಸ್ನಲ್ಲಿ ಅವರು ಭಾಗವಹಿಸಿದರು. ಅವರ ಜೀವಿತಾವಧಿಯಲ್ಲಿ ಉಪನ್ಯಾಸಗಳು ಮತ್ತು ವೈಜ್ಞಾನಿಕ ಚಿಂತನೆ ಮತ್ತು ವೈಜ್ಞಾನಿಕ ಕಾರಣ, ವೈಜ್ಞಾನಿಕ ಚಿಂತನೆಗಳು ಜೊತೆಗೆ ವೈಜ್ಞಾನಿಕ ಅನ್ವೇಷಣೆಯಲ್ಲಿ ಮೂಲಭೂತವಾಗಿ ಪರಿಶ್ರಮ ಪಟ್ಟರು. ನೋಡಿ, ಅವರ ನಂತರದ ಬದುಕಿನಲ್ಲಿ ರಾಬರ್ಟ್ ಹುಕ್ ಅಂತಕ್ಕಂಥವರು ಅವರದೇ ಆದ ಒಂದು ಈ ಒಂದು ಸೂಕ್ಷ್ಮದರ್ಶಕ, ಇದು ಬಂಗಾರದ ಲೇಪನದಿಂದ ಮಾಡಿರ್ತಕ್ಕಂಥ ಸೂಕ್ಷ್ಮದರ್ಶಕ. ಆಮೇಲೆ ನೋಡಿ, ಇನ್ನೊಂದು ವಿಶೇಷವಾಗಿ ಈ ಸೂಕ್ಷ್ಮದರ್ಶಕಗಳನ್ನು ನೋಡಿದಾಗ ಇದು ರಾಬರ್ಟ್ ಹುಕ್ಕು, ಆನಂತರ ಇವು 19ನೇ ಶತಮಾನದಲ್ಲಿ ಇವೆಲ್ಲ ಸಿಂಪಲ್ ಸರಳ ಸೂಕ್ಷ್ಮ ದರ್ಶಕಗಳು. ಇದು ಸರಳ ಸೂಕ್ಷ್ಮದರ್ಶಕ. ಆಮೇಲೆ ಇಲ್ಲಿರೋದು ಕಾಂಪೌಂಡ್ ಮೈಕ್ರೋಸ್ಕೋಪ್. ಈ ಕಾಂಪೌಂಡ್ ಮೈಕ್ರೋಸ್ಕೋಪು ನಂತರ ಇನ್ನೂ ಈ ಒಂದು ವಿಜ್ಞಾನ ಬೆಳೆದಂತೆಲ್ಲ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ ಅಂತಕ್ಕಂಥದ್ದು ಬಂತು. ಸಂಕೀರ್ಣವಾಗಿರ್ತಕ್ಕಂಥ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ ಸ್ನೇಹಿತರೆ. ನೋಡಿ, ಇವರು Robert Hooke 1663 observed a thin state of cork cards the empty spaces called cells. ನೋಡಿ, ಅವರು ಕಂಡಿರ್ತಕ್ಕಂಥ ಮೂಲಭೂತವಾಗಿ ಮೊಟ್ಟ ಮೊದಲ ಬಾರಿಗೆ ರಾಬರ್ಟ್ ಹುಕ್ ಅವರು ತಮ್ಮ ಅಬ್ಸರ್ವೇಷನನ್ನು ಹೇಳಿದರು, ತಮಗೇನು ಕಂಡಿದ್ದನ್ನು ಅವರು ಹೇಳಿದರು. ನೋಡಿ, ಸೂಕ್ಷ್ಮದರ್ಶಕದ ಅನ್ವೇಷಣೆ ಶತಮಾನಗಳಲ್ಲಿ ಸೂಕ್ಷ್ಮದರ್ಶಕಗಳು ಮತ್ತು ಕಲೆಗಳು ತಂತ್ರಗಳು ಸುಧಾರಿಸಿದಂತೆ ವಿಜ್ಞಾನಿಗಳು ಜೀವಕೋಶಗಳಲ್ಲಿ ಹೆಚ್ಚು ಹೆಚ್ಚು ಆಂತರಿಕ ವಿವರಗಳನ್ನು ನೋಡಲು ಸಾಧ್ಯವಾಯಿತು. ವ್ಯಾನ್ ಲಿವೆನ್ ಹುಕ್ ಅಂತಕ್ಕಂಥವರು ಅವರು ಬಳಸ್ತಕ್ಕಂಥ ಒಂದು ಇದು ವ್ಯಾನ್ ಲಿವೆನ್ ಹುಕ್, ಇದು ಅವರ ಒಂದು ಬಳಸ್ತಕ್ಕಂತಹ ಅವರು ಕಂಡುಹಿಡಿದಿರ್ತಕ್ಕಂಥ ಒಂದು ಸೂಕ್ಷ್ಮದರ್ಶಕ ಯಂತ್ರ. ನೋಡಿ, ಆಗಿನ ಕಾಲದಲ್ಲಿ ಹೇಗಿತ್ತು, ಇದನ್ನ ಇಂಪ್ರೂವ್ಮೆಂಟ್ ವರ್ಷನ್ ಇದು, ಇದ್ರ ಇಂಪ್ರೂವ್ಮೆಂಟ್ ವರ್ಷನ್ ಇದು, ಇದ್ರ ಇಂಪ್ರೂವ್ಮೆಂಟ್ ವರ್ಷನ್ ಇದು, ಹೀಗೆ ದಿನೇ ದಿನೇ ವಿಜ್ಞಾನ ಬೆಳೆದಂತೆಲ್ಲ ವಿಜ್ಞಾನ ಬೆಳೆದಂತೆಲ್ಲ ಅದು ತನ್ನದೇ ಆದ ರೀತಿಯಲ್ಲಿ ಮುಂದುವರಿತಾ ಇರ್ತದೆ. ಹಾಗೆ ಮಾಡೆಲ್ಗಳು ಸಹ ಚೇಂಜ್ ಆಗ್ತಾ ಇರ್ತವೆ. ಇವೆಲ್ಲ today science is not the same for tomorrow. Science is always dynamic ಅಂತ ಹೇಳ್ತೀವಿ. ಇದು ಚಲಿಸುವ ನೀರು ಇದ್ದಾಗೆ ಜ್ಞಾನ ಹಾಗೆ ಚಲಿಸ್ತದೆ, ಹಾಗೆ ವಿಜ್ಞಾನವೂ ಸಹ ಚಲಿಸ್ತಾ ಇರ್ತದೆ. ಆಮೇಲೆ ಎಲೆಕ್ಟ್ರಾನ್ ಸೂಕ್ಷ್ಮದರ್ಶಕಗಳು ಮತ್ತು ಮಾದರಿಗಳನ್ನು 1 ಬಿಲಿಯನ್ಗಿಂತಲೂ ಹೆಚ್ಚು ಬಾರಿ ವರ್ಧಿಸಬಹುದು ಅಂತ ಕಂಡುಹಿಡಿದರು. ಆನಂತರ ಮೈಕ್ರೋಸ್ಕೋಪಿಯೊಂದಿಗೆ ಚಿತ್ರಗಳ ಸರಳಿಯನ್ನು ಸಂಯೋಜನೆ ಮಾಡ್ತಕ್ಕಂಥದ್ದು ಮತ್ತು 3D effect. ಇವಾಗ ಏನು ನಾವು ನೋಡ್ತೀವಿ 3D effect, 3D effect ಸಿನಿಮಾಗಳನ್ನು ನೋಡ್ತೇವಲ್ಲ, ಮೈಕ್ರೋಸ್ಕೋಪಿ ಡೆವಲಪ್ ಆದಂತೆಲ್ಲ ಈ ಒಂದು ಚಿತ್ರಗಳನ್ನು, 3D ಚಿತ್ರಗಳನ್ನು ನಾವು ನೋಡ್ತೇವೆ ಸ್ನೇಹಿತರೆ. ನೋಡಿ, ಇವರು ವಾನ್ ಲಿವನ್ ಹಾಕ್ ಮೈಕ್ರೋಸ್ಕೋಪ್ ಸಿರ್ಕಾ ಲೇಟ್ 1600ನಲ್ಲಿ ಇವರು. ಆಗಿನ ಕಾಲದಲ್ಲಿ ಲೆನ್ಸು, ಇದು ಸ್ಯಾಂಪಲ್ ಹೋಲ್ಡ್ರು, ಈ ಸ್ಯಾಂಪಲ್ ಇಡೋದು, ಯಾವುದು ನೋಡಬೇಕು ಸೂಕ್ಷ್ಮವಾಗಿ ನೋಡ್ತಕ್ಕಂಥ ವಸ್ತುವನ್ನು ಇಲ್ಲಿಟ್ಟಾಗ ಇದು ಲೆನ್ಸು ಮತ್ತು ಸ್ಯಾಂಪಲ್ ಟ್ರಾನ್ಸ್ಲೇಟರ್. ಇದು ವಾನ್ ಲಿ ಹಾಕ್ ಮೈಕ್ರೋಸ್ಕೋಪ್, ಇದು ಫೋಕಸ್ ನಾಬ್. ಇದು ಸಿಂಪಲ್ ಆಗಿ ಆಗಿನ ಕಾಲದ ಹಳೆಯ ಕಾಲದ ಇದು. ಈಗ ಮಾಡರ್ನ್ ವರ್ಷನ್ಸ್ ಬಂದಿದ್ದಾವೆ. ಆಧುನಿಕತೆ, ತಾಂತ್ರಿಕತೆ ಹೆಚ್ಚಾದಂತೆಲ್ಲ ನಮಗೆ ವಿಶೇಷವಾದ ಜ್ಞಾನಗಳು, ಅನುಭವಗಳಾಗ್ತವೆ. ಅದೇ ವಿಜ್ಞಾನದ ಮಾಂತ್ರಿಕತೆ ಸ್ನೇಹಿತರೆ. ವಿಜ್ಞಾನದ ಮಾಂತ್ರಿಕತೆ ಅದ್ಭುತ. ಮತ್ತು ಈ ಕೋಶಶಾಸ್ತ್ರಿಗಳು ಅಂದರೆ ಏನು? ಕೋಶವು ಮೂರು ಭಾಗಗಳನ್ನು ಮಾಡಿದ್ದೀವಿ. ಒಂದು ಜೀವ. ನೋಡಿ, ಈ ಒಂದು ತಂತ್ರಜ್ಞಾನ ಹೆಚ್ಚಿದಂತೆಲ್ಲ ಈ ನಮ್ಮ ಏನು ಸೂಕ್ಷ್ಮದರ್ಶಕ ಯಂತ್ರ ಬೆಳೆದಂತೆಲ್ಲ ಸೂಕ್ಷ್ಮದರ್ಶಕದಿಂದ ನೋಡಿದ ತಕ್ಷಣ ಅದರಲ್ಲಿ ಕಾಣತಕ್ಕಂತಹ ಅದ್ಭುತವಾದ ಸೂಕ್ಷ್ಮಜೀವಿಗಳು ವಿಶೇಷವಾಗಿ ಕಾಣ್ತಾ ಇದ್ದಾವೆ. ಇನ್ನು ನಾನು ನಿಮ್ಮನ್ನು ಸೂಕ್ಷ್ಮ ಜೀವಿಗಳ ವಿಶ್ವಕ್ಕೆ, ಸೂಕ್ಷ್ಮ ಜೀವಿಗಳ ಪ್ರಪಂಚಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಇವೆಲ್ಲ ಸೂಕ್ಷ್ಮ ಜೀವಿಗಳು, ಕಣ್ಣಿಗೆ ಕಾಣದೇ ಇರ್ತಕ್ಕಂಥದ್ದು, ಕಣ್ಣಿಗೆ ಕಾಣದೇ ಇರತಕ್ಕಂತಹ ವಿಶೇಷ ಸೂಕ್ಷ್ಮ ಜೀವಿಗಳನ್ನು ನಾವು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀವಿ ಸ್ನೇಹಿತರೆ. ನೋಡಿ, ಈ ವಿಶ್ವದಲ್ಲಿ ಪ್ರತಿಯೊಂದು ಜೀವಿಗಳು ಒಂದು ಅಥವಾ ಹೆಚ್ಚಿನ ಕೋಶಗಳಿಂದ ಮಾಡಲ್ಪಟ್ಟಿದೆ ಅಂತ ಕಂಡುಹಿಡಿದ್ರು. ಹೀಗೆ ಇಲ್ಲಿ ಈ ಒಂದು ಕೋಶ ಜೀವಶಾಸ್ತ್ರ, ಶಿಸ್ತಿನ ಪ್ರಾರಂಭದ ಹಂತವನ್ನು 1830ರ ದಶಕವೆಂದು ಪರಿಗಣಿಸಬಹುದು. ವಿಜ್ಞಾನಿಗಳು ಶತಮಾನಗಳಿಂದ ಸೂಕ್ಷ್ಮದರ್ಶಕಗಳನ್ನು ಬಳಸುತ್ತಿದ್ದರು. ಅವರು ಏನೋ ನೋಡುತ್ತಿದ್ದಾರೆಂದು ಯಾರಿಗೂ ಯಾವಾಗಲೂ ತಿಳಿದಿರ್ತಿರಲಿಲ್ಲ. ಆದರೆ ಕಾಲ್ಚೂರುಗಳಿನ ಸಸ್ಯಕೋಶ ಗೋಡೆಗಳು, ರಾಬರ್ಟ್ ಹುಕ್ ಅವರ ಆರಂಭಿಕ ಅವಲೋಕನ ಮತ್ತು ಇವೆಲ್ಲ ನೋಡಿದಾಗ ಆಂಟೋನಿ ವ್ಯಾನ್ ಲೀವನ್ ಹೋಕ್ ಅವರು ಗೋಚರಿಸುವ ಚಲಿಸುವ ಲೈವ್ ಕೋಶಗಳ ಮೊದಲ ವಿವರಣೆ. ಈ ಮುಖ್ಯವಾಗಿ ರಾಬರ್ಟ್ ಹುಕ್ ಮತ್ತು ವ್ಯಾನ್ ಲೀವನ್ ಹುಕ್ ಅವರು ತಮ್ಮ ಜೀವಿತಾವಧಿಯಲ್ಲಿ ಒಂದು ಮಾಂತ್ರಿಕ ಯಂತ್ರ, ಸೂಕ್ಷ್ಮದರ್ಶಕ ಯಂತ್ರವನ್ನು ಅವರು ವಿಜ್ಞಾನಕ್ಕೆ ಕೊಟ್ಟರು. ಅವರ ಕೊಡುಗೆ ಇವತ್ತಿನ ದಿವಸ ಅಪಾರವಾಗಿ ಬೆಳೆದಿದೆ. ಈ ನೋಡಿ, ಈ ತರಹದ ಅನೇಕ ಥರದ ಕಣ್ಣಿಗೆ ಕಾಣದೇ ಇರತಕ್ಕಂತಹ ಒಂದು ವಿಶೇಷವಾದ ಸೂಕ್ಷ್ಮವಾಗಿ ಬರ್ತಕ್ಕಂತಹ ಸೂಕ್ಷ್ಮ ವಸ್ತುಗಳನ್ನು ನಾವು ನೋಡ್ತೀವಿ. ಸೂಕ್ಷ್ಮಾತಿ ಸೂಕ್ಷ್ಮಗಳು ಕಣ್ಣಿಗೆ, ಇವೆಲ್ಲ ಕಣ್ಣಿಗೆ ಕಾಣಿಸೋದಿಲ್ಲ. ಮೈಕ್ರೋಸ್ಕೋಪ್ನಿಂದ ನೋಡಿದಾಗ ಮಾತ್ರ ನಮಗೆ ಈ ಅಂಗಾಂಶಗಳ ರಚನೆ ಎಲ್ಲ ಗೊತ್ತಾಗುತ್ತೆ. ಇಂತಹ ರಚನೆಗಳು ಈಗಿನ ವೈಜ್ಞಾನಿಕ ಯುಗದಲ್ಲಿ ನಾವು ಅನೇಕ ಥರದ ರೀತಿಯಲ್ಲಿ ಅದರ ಅನುಭವವನ್ನು ಪಡಿತೀವಿ. ಆಮೇಲೆ ಅದರ ಉಪಯೋಗಗಳನ್ನು ನಾವು ಪಡಿತೀವಿ. ಸ್ನೇಹಿತರೆ, ಧನ್ಯವಾದಗಳು. ಮತ್ತೆ ನಾನು ನಿಮ್ಮನ್ನು ಸೂಕ್ಷ್ಮ ಯಂತ್ರಗಳನ್ನು ಮತ್ತು ಸೂಕ್ಷ್ಮ ರಚನೆಗಳನ್ನು ಜೀವಶಾಸ್ತ್ರದಲ್ಲಿ ಜೀವಕೋಶಗಳು ಮತ್ತು ಅವುಗಳ ರಚನೆಯನ್ನು ಅನೇಕ ರೀತಿಯಲ್ಲಿ ನಾವು ಯಾವ ರೀತಿ ಓದಬೇಕು ಅನ್ನೋದನ್ನು ನಾನು ಮುಂದಿನ ತರಗತಿಯಲ್ಲಿ ತಿಳಿಸ್ತೇನೆ. ಅಲ್ಲಿಯವರೆಗೆ ನೀವು ಈ ಒಂದು ನಮ್ಮ BVSM ಅಕಾಡೆಮಿಯ ಒಂದು ಉಪಯೋಗವನ್ನು ಪಡೀರಿ. ನಮ್ಮ ಯೂಟ್ಯೂಬ್ನ ಸದಸ್ಯರಾಗಿ ಬೆಲ್ ಬಟನ್.